ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ನೋಡಿ ಮಾಡಬೇಕು ಅನಿಸುತ್ತೆ. ಓಕೆ, ಇವತ್ತು ವಿಡಿಯೋ ಏನಪ್ಪ ಅಂದರೆ ಟೂ ಡೇಸ್ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಎರಡು ದಿನ ನಾನು ಯಾವ್ಯಾವ ಕೆಲಸ ಮಾಡಿದ್ದೀನಿ ಅಂತ. ಇವತ್ತು ಬೆಳಗ್ಗೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಿದೆ. ಅಂದರೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಇನ್ನು ಅದಕ್ಕೆ ಇದಕ್ಕೆ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ನೆಕ್ಸ್ಟು. ಅದಕ್ಕೋಸ್ಕರ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಟೂ ಡೇಸಿಂದನೂ ಮನೆ ಕ್ಲೀನ್ ಮಾಡ್ಕೊಳ್ತಾನೆ ಇದ್ದೆ. ಇವತ್ತು ಲಾಸ್ಟ್ ಡೇ. ಇನ್ನೊಂದು ಸ್ವಲ್ಪ ಹಾಲು ಮತ್ತು ಸೋಫಾ ಕವರ್ಸ್ ಅವೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಇನ್ನು ಜೋಕಾಲಿ ಮನೆ ಒಳಗಡೆ ಹಾಕಿದ್ನಲ್ಲ, ಅದನ್ನು ಹೊರಗಡೆ ಹಾಕ್ಬಿಡೋಣ, ಸ್ವಲ್ಪ ಹಾಲ್ ಕ್ಲೀನಾಗಿ ಕಾಣುತ್ತೆ ಅಂತ. ಓಕೆ, ಅದಕ್ಕಿಂತ ಮುಂಚೆ ಇವತ್ತು ಒಂದು ಆರೂವರೆಗೆ ಎದ್ದಿದ್ದೀನಲ್ಲ, ಇವಾಗ ಮಗಳಿಗೆ ಒಂದು ಲೋಟ ಹಾಲು ಮಾಡಿಕೊಡೋಣ ಅಂದ್ಬಿಟ್ಟು. ಇದು ಪೌಡರ್ ಬಂದು ಅಮ್ಮ ಮಾಡಿಕೊಟ್ಟಿದ್ರು, ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು. ಬೆಳಗ್ಗೆ ಬೇಗ ಎದ್ದು ಸ್ಕೂಲ್ಗೆ ಹೋಗ್ತಾಳಲ್ಲ ಅಂದ್ಬಿಟ್ಟು ಈ ಥರ ಮಾಡಿಕೊಡು ಕುಡೀಲಿ ಅಂತ. ಬಟ್ ಅವಳಿಗೇನಂದರೆ ಪೌಡ್ರು ತುಂಬ ಚೆನ್ನಾಗಿದೆ ಟೇಸ್ಟಿಯಾಗಿ. ಅವ್ರಿಗೆಲ್ಲ ಈಗಿನ ಮಕ್ಳಿಗೆ ಏನಂದರೆ ಬಾಯಿ ಬಾಯಿಗೆ ಏನೂ ಸಿಗಬಾರ್ದು ಅನ್ನೋದು ಅವ್ರಿಗೆ ಒಂಥರ, ಸಿಕ್ಕಿದ್ರೆ ಕುಡಿಯೋಕ್ಕೆ ಇಷ್ಟ ಆಗಲ್ಲ ಅಂತಾರೆ. ಅದಕ್ಕೋಸ್ಕರ ನೋಡಿದೆ ಒಂದ್ಸಲ ಕೊಟ್ಬಿಟ್ಟು, ಫಸ್ಟ್ ಟೈಮ್ ಕೊಟ್ಟೆ, ಅವಳಿಗೆ ಬಾಯಿ ಬಾಯಿಗೆ ಸಿಗ್ತಾಯಿದೆ, ನನಗೆ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಲು. ಸರಿ, ಆದರೂ ಕುಡ್ಕೊಂಡು ಹೋದ್ಲು. ನೆಕ್ಸ್ಟ್ ಟೈಮು ಇದನ್ನು ಯಾವುದನ್ನ ಫ್ರೂಟ್ಸ್ ಏನಾನ ಆ್ಯಡ್ ಮಾಡಿಬಿಟ್ಟು ಜ್ಯೂಸ್ ಥರ ರುಬ್ಬಿ ಕೊಟ್ಟರೆ ಆಗ ಮಿಕ್ಸ್ ಆಗುತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮಾಡಬೇಕಾದ್ರೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ಇದನ್ನು ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ಬಿಟ್ಟು. ಯಾಕಂದರೆ ಈ ಥರ ತಿನ್ನಲ್ಲ ಅಂತ ಗೊತ್ತಾಯಿತು. ಇದರಲ್ಲಿ ತುಂಬ ಬೆನಿಫಿಟ್ ಇದೆ ಅವ್ರಿಗೆಲ್ಲ, ನಮಗೂ ಕೂಡ ಅಷ್ಟೇ. ಕ ಅಂದರೆ ಕೂದಲೆಲ್ಲ ತುಂಬ ಉದುರುತ್ತಾ ಇದ್ದರೆ, ಸ್ಕಿನ್ಗೆ ಮತ್ತು ಬಾಡಿ ಏನಾನ ತುಂಬ ಟಯರ್ಡ್ನೆಸ್ ಏನಾನ ಇದ್ದರೆ ಈ ಥರ ಬೆಳಗ್ಗೆನೇ ಒಂದು ಲೋಟ ಮಿಲ್ಕ್ ಶೇಕ್ ಥರ ಮಾಡ್ಕೊಂಡನ ಕುಡಿಬೋದು, ಇಲ್ಲ ಫ್ರೂಟ್ಸ್ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಈ ಪೌಡರನ್ನ ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ಇದು ಯಾವ ಥರ ಮಾಡಿದರು ಅಂದ್ಬಿಟ್ಟು ನಿಮಗೆ ಬೇಕು ಅಂದರೆ, ಅಂದರೆ ಈ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿ. ಅಮ್ಮ ಅಮ್ಮನ ಮನೆಗೆ ಹೋದಾಗ ಈ ಸಲ ನಾನು ಮಾಡಿ ತೋರಿಸ್ತೀನಿ. ಅಮ್ಮ ಅಂತಾಯಿದ್ರು ಜಾಸ್ತಿ ನೆಕ್ಸ್ಟ್ ಟೈಮ್ ಯಾವಾಗನ ಮಾಡಿಕೊಡ್ತೀನಿ ಅಂತ ತಂಗಿಗೂ ನನಗೂ. ನೋಡೋಣ, ಅದೇನ ನಮ್ಗೆ ಮಾಡಬೇಕಾದ್ರೆ ನಾನು ಹೋದರೆ ನಿಮಗೆ ಆ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಮಾತ್ರ ಟೇಸ್ಟ್ ಮಾತ್ರ ನಾನು ಒಂದೊಂದು ಸ್ಪೂನ್ ಅವಾಗವಾಗ ಹಂಗೆ ತಿನ್ಕೊಳ್ತಾ ಇದ್ದೆ, ಅಷ್ಟು ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ನಾನು ಅತ್ತೆ ಎಲ್ಲ ಎದ್ದರು, ಅವ್ರಿಗೆಲ್ಲ ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಇನ್ನು ಮಗಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನು ತಿಂಡಿ ಇವತ್ತು ಡಿಫ್ರೆಂಟಾಗಿ ಏನಾನ ಮಾಡೋಣ ಅಂದ್ಕೊಂಡೆ, ಬಟ್ ಡಿಫ್ರೆಂಟ್ ಏನು ಬೇಗನೆ ಆಗಲ್ಲ. ಅದಕ್ಕೋಸ್ಕರ ಇವತ್ತು ಸಿಂಪಲಾಗಿ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಇವತ್ತು ಎಲ್ಲನೂ ಸ್ವಲ್ಪ ರುಬ್ಬಿ ಮಾಡೋಣ ಅಂದ್ಬಿಟ್ಟು ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ರುಬ್ಬಿ ಎಲ್ಲ ಪಲಾವ್ ಮಾಡಿ, ಅದಕ್ಕೋಸ್ಕರ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ರುಬ್ಬಕ್ಕೆ ಹಾಕ್ಕೊಳ್ತಾ ಇಲ್ಲ, ತೊಳೆ ಎಲ್ಲದನ್ನೂ ತೊಳೆದು ವಾಶ್ ಮಾಡಿ ಯಾವ್ದ್ಯಾವ್ದು ರುಬ್ಬಕ್ಕೆ ಬೇಕೋ ಅದನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ಥರ ಈ ಥರ ರೆಸಿಪಿಗಳೇನಾನ ಅರ್ಜೆಂಟ್ ಆದರೆ ಮಾಡ್ಕೊಂಬಿಡ್ಬೋದು. ಅಷ್ಟು ಚೆನ್ನಾಗಿತ್ತು, ನನಗಂತೂ ಚೆನ್ನಾಗಿ ಎಲ್ಲರೂ ಇಷ್ಟಪಟ್ಟರು, ನನಗೆ ಅಲ್ಲ ಎಲ್ಲರಿಗೂ ಇಷ್ಟಪಟ್ಟರು. ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಒಂದು ಒಂದು ಅಥವಾ ಒಂದೂವರೆ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡು ಒಂದು ಇಂಚಷ್ಟು ಶುಂಠಿನೂ ಕೂಡ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ಹಾಗೆಯೇ ಇದಕ್ಕೆ ಒಂದು ಅಥವಾ ಎರಡು ಟೊಮೆಟೊ ಹಾಕ್ಕೊಂಡ್ರೆ ಸಾಕು. ಜನ ಜಾಸ್ತಿ ಇದ್ದರೆ ಒಂದು ಎರಡು ಹಾಕ್ಕೊಳ್ಳಿ, ಜನ ಕಮ್ಮಿ ಇದ್ದರೆ ಒಂದು ಹಾಕ್ಕೊಂಡ್ರೆ ಆಯಿತು. ಪಲಾವ್ಗೆಲ್ಲ ಅಷ್ಟು ಟೊಮೆಟೊ ಚೆನ್ನಾಗಿರಲ್ಲ. ನಾನು ಒಂದು ಟೊಮೆಟೊನ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಟೊಮೆಟೊ ಅಂದರೆ ಚಿಕ್ಕ ಸೈಜ್ ಟೊಮೆಟೊನ ಇದಕ್ಕೆ ಏನಕ್ಕೆ ಒಗ್ಗರಣೆಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ಹಸಿ ತೆಂಗಿನಕಾಯಿ ಕೂಡ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನನಗೆ ಈ ನಡುವೆ ಅಂತೂ ಕಾಯಿಗಳ ರೇಟ್ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಒಂಥರ ಕೇಳೋಕ್ಕೆ ಭಯ ಆಗೋಗ್ಬಿಡುತ್ತೆ. ಅಷ್ಟು ಕಾಸ್ಟ್ಲಿ ರೇಟ್ಗಳು ನಮ್ಮನೆ ಹತ್ರ ಅಂತೂ. ಒಂದು ಕಾಯಿ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಐವತ್ತು ರೂಪಾಯಿ ಥರ ಇರುತ್ತೆ. ಓಕೆ, ಇದನ್ನೆಲ್ಲ ಆದಮೇಲೆ ಲಾಸ್ಟಿಗೆ ರುಬ್ಬಕ್ಕೆ ಚಕ್ಕೆ ಲವಂಗ ಕೂಡ ಹಾಕ್ಕೊಂಡು ಇಷ್ಟು ಐಟಮು ತೊಗೊಂಡಿದ್ದೀನಿ. ನಾನು ಈ ಕಾಳು ಕೂಡ ತೊಗೊಂಡಿದ್ದೀನಿ. ನನಗೆ ಪಲಾವ್ಗೆ ಯಾವ್ದಾನ ಒಂದು ಕಾಳಿದ್ರೆ ಚೆನ್ನಾಗಿರುತ್ತೆ. ಈಗಂತೂ ಅವರೆಕಾಯಿ ಸೀಸನ್ನು, ಅವರೆಕಾಯಿ ಹಾಕ್ಕೊಂಡು ಪಲಾವ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಇದಕ್ಕೆ ಒಂದು ಅರ್ಧ ಟೊಮೆಟೊ ಇಷ್ಟು ಹಾಕ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು. ಇದು ಚೆನ್ನಾಗಿ ಫ್ರೈ ಆದ ನಂತರ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಇಲ್ಲ ಅಂದರೂ ಪರವಾಗಿಲ್ಲ. ಹಾಗೆಯೇ ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರೋದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಳು ಅಲ್ವಾ, ಚೆನ್ನಾಗಿರುತ್ತೆ ಪಲಾವ್ಗೆಲ್ಲನೂ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ನಿಮಿಷಗಳ ಕಾಲ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಮೆಂತ್ಯ ಸೊಪ್ಪೆಲ್ಲ ಹಸಿದೆ ಅಲ್ವಾ, ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಇದೆಲ್ಲ ಒಂದು ನಿಮಿಷ ಆಗಿದ್ಮೇಲೆ ಈಗ ರುಬ್ಬಿರುವ ಮಸಾಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಸಿ ಮೆಣಸಿನ್ಕಾಯಿ ಬದಲು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ಬಟ್ ಹಸಿ ಮೆಣಸಿನ್ಕಾಯಲ್ಲಿ ಪಲಾವ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಆ ಕೆಲವರಿಗೆ ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಒಣಗಿದ ಮೆಣಸಿನ್ಕಾಯಿ ಇಲ್ಲಾಂದರೆ ಹಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈಗ ಹಸಿ ಎಲ್ಲ ಹಸಿದೆ ಅಲ್ವಾ ನಾವು ತೊಗೊಂಡಿರೋದು ಮಸಾಲೆ, ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿದ ನಂತರ ಈಗ ಅಕ್ಕಿ ತೊಳೆದ್ಬಿಟ್ಟು ಅದನ್ನು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ನಿಮಗೆ ಬೇಕು ಅಂದರೆ ಲಾಸ್ಟಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡೇ ಎರಡು ವಿಷಲ್ನ ಕೂಗಿಸ್ಕೊಳ್ತೀನಿ. ಬೇಗನೂ ಆಗೋಗ್ಬಿಡುತ್ತೆ. ಈ ಪಲಾವ್ ಐಟಮ್ ಎಲ್ಲ ಮಾಡಿದಾಗಂತೂ ಸ್ವಲ್ಪ ಬೇಗ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಈ ಕಡೆ ಸಾಂಬಾರೆಲ್ಲ ಮಾ ಅಂದರೆ ತಿಂಡಿ ಎಲ್ಲ ಮಾಡಿಕೊಂಡು ಸಾಂಬಾರು ಕೂಡ ರೆಡಿ ಮಾಡ್ಕೊಂಬಿಟ್ಟೆ, ಮಸೊಪ್ಪು ಸಾರು ಮಾಡಿಕೊಂಡೆ. ಯಾಕಂದರೆ ಸಾಂಬಾರೆಲ್ಲ ಮಾಡಿಕೊಂಡು ಆಮೇಲೆ ಮನೆ ಕ್ಲೀನ್ ಮಾಡೋದು ಚೆನ್ನಾಗಿರುತ್ತೆ ಅಂತ. ಇನ್ನು ಅಡುಗೆ ಮನೆ ಪೂರ್ತಿ ಡೀಪ್ ಕ್ಲೀನಿಂಗ್ ಆಗೋಗ್ಬಿಟ್ಟಿದೆ, ಅದಕ್ಕೇ ಅಡುಗೆ ಮನೆ ಅಷ್ಟು ಗಲೀಜಾಗಿ ಕಾಣ್ತಾ ಇಲ್ಲ. ಇನ್ನು ಅಡುಗೆ ಮನೆಯೂ ಮಾಡಬೇಕು ಅಂದರೆ ತುಂಬ ಲೇಟಾಗಿ ಹೋಗ್ತಾಯಿತ್ತು. ಒಂದೊಂದೇ ದಿನ ಒಂದೊಂದು ರೂಮು ಒಂದೊಂದು ಹಾಲು ಅಂತ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ತಿಂಡಿ ಕೂಡ ಚೆನ್ನಾಗಿ ಆಯಿತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹುಡುಗರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ಹಾಗೆ ಲಂಚ್ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಅಂದರೆ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳಿಗೆ ಟೂ ಬಾ ಅಂದರೆ ಎರಡು ಬಾಕ್ಸ್ ಕಳಿಸ್ತೀನಿ, ಬೆಳಗ್ಗೆ ಒಂದು ಸ ಮಧ್ಯಾಹ್ನಕ್ಕೆ ಅಂತ. ಅವಳು ಸಪ್ರೇಟಾಗಿ ಏನೂ ಬೇಡ ಅಂತ ಇರೋದಕ್ಕೆ ನಾನು ಒಂದೇ ರೆ ರೆಸಿಪಿನೇ ಅವಳಿಗೆ ಕಳಿಸ್ತೀನಿ. ಇಲ್ಲ ಫಸ್ಟ್ ಆದರೆ ಅನ್ನ ಸಾಂಬಾರು ಸಪ್ರೇಟಾಗೆಲ್ಲ ಕಳಿಸ್ತಾಯಿದ್ದೆ, ಅವಳು ಬೇಡ ಆ ಥರ ಅಂತ ಅಂದ್ಲಲ್ಲ, ಅದಕ್ಕೋಸ್ಕರನೇ ಈಗ ಇಬ್ರಿಗೂ ಸೇಮ್ ಕಳಿಸ್ಬಿಟ್ಟು ಪ್ಯಾಕ್ ಮಾಡಿ ಇನ್ನು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಳ್ಬೇಕು. ಅದಕ್ಕೆ ಮುಂಚೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಳ್ಬಿಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮನೇಲಿರುವ ತೋರಣಗಳು, ಸೈಡಲ್ಲಿ ಹೂವುಗಳೆಲ್ಲ ಇಟ್ಟಿರ್ತೀವಲ್ಲ, ಶೋ ಫ್ಲವರ್ಸ್ ಎಲ್ಲ, ಅದನ್ನೆಲ್ಲನೂ ವಾಶ್ ಮಾಡಿ ನಮ್ಮ ಅತ್ತೆ ಹಂಗೆ ಜೋಕಾಲಿ ಮೇಲೆ ಜೋಡಿಸಿದ್ರು. ಇನ್ನು ನಾನು ಮೊದಲೇ ಹೇಳ್ದಂಗೆ ಉಯ್ಯಾಲೆ ಇತ್ತಲ್ಲ ಒಳಗಡೆ, ಅದನ್ನು ತೊಗೊಂಡು ಬಂದುಬಿಟ್ಟು ಈಚೆ ಇಟ್ಟಿದ್ದೀವಿ, ಈಚೆ ಹಾಕಿದ್ದೀವಿ. ಯಾಕಂದರೆ ಸ್ವಲ್ಪ ಹಾಲು ಸ್ವಲ್ಪ ಅಗಲವಾಗಿರಲಿ ಇನ್ನು ಸ್ವಲ್ಪ ಅನ್ನೋದು ಕ್ಕೋಸ್ಕರ, ಮತ್ತು ಸ್ವಲ್ಪ ಆವಾಗವಾಗ ಚೇಂಜಸ್ ಆಗ್ತಾಯಿದ್ರೆ ಒಂಥರ ನೋಡೋದಕ್ಕೆ ಮನೆ ಚೆನ್ನಾಗಿರುತ್ತೆ ಅಂತ. ಇನ್ನು ಇದನ್ನೆಲ್ಲ ತೊಗೊಂಡು ಬಂದು ಕ್ಲೀನ್ ಮಾಡಿ ಹಿಂಗೆ ಜೋಡಿಸಿದ್ರೆ, ಇನ್ನು ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಆ ಆ್ಯಪಲ್ ಥರ ಇದೆಯಲ್ಲ ಫ್ರೂಟ್ಸ್ದೆಲ್ಲ ಕ್ಲೀನಾಗಿ ಜೋಡಿಸ್ಕೊಟ್ರು. ಇದಾದಮೇಲೆ ಮನೆ ನೋಡಿ ಫುಲ್ಲು ಮೆಸ್ಸಿ ಆಗೋಗ್ಬಿಟ್ಟಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಂಜೆ ಆಗೋಯ್ತು. ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಮಾಡ್ತಾಯಿರೋದು. ನೆಕ್ಸ್ಟ್ ಡೇ ವ್ಲಾಗ್ ಏನಪ್ಪ ಅಂದರೆ ಅಂಥ ಕೆಲಸ ಏನೂ ಇರಲಿಲ್ಲ, ಬಟ್ ಏನಪ್ಪ ಒಂದು ಸಿಂಪಲಾಗಿ ಅಂದರೆ ಕೇಕ್ ಮಾಡಬೇಕಾಗಿತ್ತು. ಕಾರಣ ನನ್ನ ಮಗಳ ಬರ್ತಡೇ ಕೂಡ ಇತ್ತು. ಅವರಪ್ಪನ ಬರ್ಡೇ ಆಗಿ ಸ್ವಲ್ಪ ದಿನಕ್ಕೇ ಮಗಳದು. ಸರಿ, ಅವಳಿಗೋಸ್ಕರ ಇವತ್ತು ಮನೆಯಲ್ಲೇ ಕೇಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದಂದರೆ ಅವಳು ಔಟ್ಸೈಡ್ ಫುಡ್ಡು ತುಂಬ ಕಮ್ಮಿ ತಿನ್ನೋದು. ಈ ಥರ ಮನೇಲಿ ಕೇಕ್ ಆಗಲಿ ಮನೆ ಅಡುಗೆಗಳಾಗಲಿ ತುಂಬ ತುಂಬ ಇಷ್ಟಪಡ್ತಾಳೆ. ಅದರಲ್ಲೂ ಈ ರಾಗಿ ಮುದ್ದೆ, ರಾಗಿ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ಅದಕ್ಕೋಸ್ಕರ ಅವಳಿಗೆ ಅದರಲ್ಲೂ ನಾನು ಮಾಡೋ ಕೇಕ್ ಅಂದರೆ ಅವಳಿಗೆ ತುಂಬ ಇಷ್ಟ ಆಗಿರೋ ಕಾರಣಕ್ಕೆ ಈಗ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗೇ ಮಾಡುವಂತಹ ಕೇಕ್ ರೆಸಿಪಿ ಇದು. ಮಾಮೂಲಿಯಾಗಿ ಚಾಕ್ಲೇಟ್ ಫ್ಲೇವರಲ್ಲಿ ಮಾಡಿಕೊಡ್ತಾಯಿದ್ದೀನಿ. ಅವಳಿಗೆ ಚಾಕ್ಲೇಟ್ ಕೇಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ. ಹಾಗೆಯೇ ಇದರ ರೆಸಿಪಿ ನಾನು ಪೂರ್ತಿಯಾಗಿ ಡೀಟೇಲಾಗೇನು ನಾನು ತೋರ್ಸೋಕೆ ಹೋಗಿಲ್ಲ. ನಿಮಗೆ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಹಾಕಿ.
ಹಾಫ್ ಕೆ ಜಿಯಿಂದನೂ ಟ್ರೈ ಮಾಡಬೇಕಾಗುತ್ತೆ. ಟ್ರೈ ಮಾಡೋಣ ಅಂದರೆ ನಾವು ಕೇಕ್ ನೀವು ಮಾಡೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಹಾಕಿ. ನಾನು ಸ್ಟಾರ್ಟಿಂಗಿಂದನೇ ವಾರಕ್ಕೆ ಒಂದು ಅಥವಾ ಎರಡು ವಿಡಿಯೋನ ಕೇಕ್ ರೆಸಿಪಿಗೆ ಅಂತಲೇ ಇಡೋಣ. ಅಂದರೆ ಸಿಂಪಲಾಗಿಂದನೇ ಸ್ಟಾರ್ಟ್ ಮಾಡ್ಕೊಂಡೋಗಿ ಆಮೇಲೆ ದೊಡ್ಡ ದೊಡ್ಡ ಕೇಕೆಲ್ಲ ಯಾವ ಥರ ಮಾಡೋದು ಅಂದ್ಬಿಟ್ಟು ನೋಡೋಣ. ಇಂಟ್ರೆಸ್ಟ್ ಇದ್ದರೆ ಮಾತ್ರನೇ ಕಮೆಂಟ್ ಹಾಕಿ, ಓಕೆನಾ? ನಾನು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರನೇ ಮಾಡಲಿಕ್ಕೆ ಹೋಗೋದು. ಈಗ ನಾರ್ಮಲಾಗಿ ನಾನು ಸ್ವಲ್ಪ ದೊಡ್ಡ ಸೈಜ್ ಗಾತ್ರದ ಕೇಕ್ ಅಂದರೆ ಎರಡು ಕೇಕ್ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಂದು ನೈಟೇ ಕಟ್ ಮಾಡೋಣ ಅಂತ, ಇನ್ನೊಂದು ನೆಕ್ಸ್ಟ್ ಡೇ ಕಟ್ ಮಾಡೋಣ ಅಂತ. ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿನೇ ಕೇಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಅವಳು ಅವರಪ್ಪನ ಬರ್ತಡೇಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಈ ಸಲ ಬರ್ತಡೇಯಲ್ಲಿ ಅವ್ರ ಅತ್ತೆದಿನ್ನೆಲ್ಲ ಕರೆಸಿ ಮಾಡ್ತಾಯಿದ್ದೀವಿ. ಅವಳಿಗೆ ಒಂಥರ ಖುಷಿ, ಆ ಥರ ಎಲ್ಲರೂ ಸೇರ್ಕೊಳ್ಳೋದು, ಆ ಥರ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅನ್ನೋದು ಅವಳಿಗೆ ಆಸೆ ಅಷ್ಟೇ. ಸರಿ, ಇನ್ನು ಚಾಕ್ಲೇಟ್ ಕೇಕಿಗೆ ಎಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಎರಡು ಪ್ಯಾನ್ಗೆ ಅಂದರೆ ಕೇಕ್ ಪ್ಯಾನ್ಗೆ ಹಾಕ್ಕೊಂಡು ಇದನ್ನು ಒಂದು ಫಾರ್ಟಿ ಫೈವ್ ಮಿನಿಟ್ಸನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಓವನ್ ಇದ್ದರೆ ಮಾತ್ರ ಎಷ್ಟು ಚೆನ್ನಾಗಿ ಬೇಗ ಬೇಗ ಮಾಡಿಬಿಡ್ಬೋದು. ಈ ಸ್ಟವ್ ಮೇಲೆ ಆಗಿರೋ ಕಾರಣಕ್ಕೆ ಸ್ವಲ್ಪ ಕಷ್ಟನೇ ಮಾಡೋದು. ಯಾಗೋ ಹೀಗೋ ಎಲ್ಲ ಮುಗಿಸ್ಕೊಂಡೆ. ಇನ್ನು ಮುಗಿಸ್ಕೊಂಡಿದ ನಂತರ ಇನ್ನು ಮನೆ ಕ್ಲೀನಿಂಗ್ ಸ್ವಲ್ಪ ಚಿಕ್ಕ ಪುಟ್ಟದ್ದು ಇದ್ದೇ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಇನ್ನು ಬರ್ತಡೇಗೆ ಮುಂಚೆನೇ ಸ್ವಲ್ಪ ಮನೆ ಕ್ಲೀನೆಲ್ಲ ಮುಗಿಸ್ಕೊಂಡಿದ್ದೆ. ಯಾಕಪ್ಪ ಅಂದರೆ ಬರ್ತಡೇಗೂ ಒಂದು ಸ್ವಲ್ಪ ನೀಟಾಗಿರುತ್ತೆ, ಹಾಗೆಯೇ ಇನ್ನು ಹಬ್ಬಗಳು ಬರ್ತಾ ಇರುತ್ತೆ, ಅದಕ್ಕೂ ಈಸಿಯಾಗಿ ಬೇಗನೆ ಆಗುತ್ತೆ ಕ್ಲೀನಿಂಗು ಅಂತ. ಇನ್ನು ನಾನೇನು ಮಾಡಿದ್ದೀನಿ ಅಂದರೆ ಈ ಕೇಕ್ ಮಾಡ್ತಾ ಮಾಡ್ತಾ ನೈಟ್ ಕಟ್ ಮಾಡೋ ಕೇಕ್ನ ಕ್ಲೀನಾಗಿ ನಿಮಗೆಲ್ಲ ತೋರಿಸ್ದೆ. ನೆಕ್ಸ್ಟ್ ಡೇ ಅಂದರೆ ಬರ್ತಡೇಲಿ ಕಟ್ ಮಾಡೋ ಕೇಕ್ನ ನಾನು ಫೋಟೋನೇ ತಗೋ ತಗೊಂಡಿರಲಿಲ್ಲ. ಹಾಗೆಯೇ ಅವಳಿಗೆ ಇನ್ನೊಂದು ಏನು ಇಷ್ಟ ಆಗಲ್ಲ ವಿಡಿಯೋಸ್ ಎಲ್ಲ ಮಾಡೋದು, ಅವಳಿಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಯಾಕಂದರೆ ಈಗ ಓದೋ ಇದರಲ್ಲಿ ಅವಳಿಗೆ ವಿಡಿಯೋಸ್ ಎಲ್ಲ ಬೇಡ, ನಾನು ಅಷ್ಟು ಬರಲ್ಲ ಅಂತಾಳೆ. ಅದಕ್ಕೋಸ್ಕರ ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಅದು ಮಾಡ್ಲಿಕ್ಕೆ ಹೋಗಿಲ್ಲ. ಅದಕ್ಕೆ ವಿಡಿಯೋ ಮಾಡ ವಿಡಿಯೋ ಮಾಡಲ್ಲ, ಒಂದು ಫೋಟೋ ತೆಗ್ದು ಹಾಕ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಫೋಟೋಸ್ ಮಾತ್ರ ತೆಗ್ದಿದ್ದಾಯಿತು. ಇನ್ನು ನೆಕ್ಸ್ಟ್ ಡೇನೂ ಅಷ್ಟೇ ಬರ್ತಡೇಗೆ ಸಿಂಪ್ಲಾಗಿ ಬಿರಿಯಾನಿ ಮಾಡಿದ್ದೆ ಅಷ್ಟೇ. ಅವರಪ್ಪ ಬರ್ತಡೇಲಿ ನಾನು ಏನು ಮಾಡಿದ್ನೋ ಅದೇ ಮಾಡಿಬಿಟ್ಟು ಇನ್ನೆಲ್ಲರೂ ಊಟ ಮುಗಿಸ್ಕೊಂಡು ಸ್ವಲ್ಪ ಮಧ್ಯಾಹ್ನನೇ ಕೇಕೆಲ್ಲ ಕಟ್ ಮಾಡಿದ್ದಾಗಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡಿದ್ದು ನೆಕ್ಸ್ಟ್ ಡೇ ಅಷ್ಟೇ ಸಿಂಪಲಾಗಿ ಮಾಡಿದ್ದೆ. ಈಗ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ಇದೆಲ್ಲ ಇಷ್ಟಪಡಲ್ಲ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಿದ್ರೆ ಬರ್ತಡೇ ಮಾಡೋದಾಗಲಿ ಒಂದೇನನ್ನ ಇಷ್ಟಪಡ್ತಾರೆ. ಈ ಥರ ಎಲ್ಲ ಆದರೆ ಬೆಳೀತಾ ಬೆಳೀತಾ ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡಬೇಕಾಗತ್ತೀಗ, ಆ ಥರ ಆಗಿತ್ತು. ಕೇಕ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತು ನಾನು ಇದಕ್ಕೆ ಶುಗರ್ ಸಿರಪ್ ಹಾಕಿಲ್ಲ ಇವತ್ತು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂದ್ಬಿಟ್ಟು ಹಾಲು ಮತ್ತು ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕಿದ್ದು. ಒಂಥರ ಟೇಸ್ಟ್ ತುಂಬ ತುಂಬ ಚೆನ್ನಾಗಿತ್ತು. ಹಾಗೆಯೇ ಅದ್ರ ಮೇಲೆ ಚಾಕೋ ಚಿಪ್ಸು ಮತ್ತು ಚಾಕ್ಲೇಟು ಅದೆಲ್ಲ ಹಾಕಿ ಫಿಲ್ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಕೋಟಿಂಗ್ ಕೊಟ್ಟೆ ಕ್ರೀಮಲ್ಲಿ. ಏನು ಚೆನ್ನಾಗಿ ಬಂದಿದೆ ಅಂದರೆ ಫುಲ್ಲು ಸುತ್ತಲೂ ಚಾಕೋ ಚಿಪ್ಸಲ್ಲೇ ಕವರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಮತ್ತು ಏನೋ ಹೊರಗಡೆಯಿಂದನೇ ತಂದಿದ್ದೀವೇನೋ ಅನ್ನೋ ಥರ ಇತ್ತು. ಅವಳಿಗೆ ಗೊತ್ತೇ ಇರಲಿಲ್ಲ ನಾನು ಮನೇಲಿ ಮಾಡಿದ್ದೀನಿ ಅಂದ್ಬಿಟ್ಟು. ಯಾಕಂದರೆ ಅವ್ರು ಬರೋದೇ ಸ್ಕೂಲಿಂದ ಏಳುವರೆ ಆಗಿರೋದ್ರಿಂದ ಅಷ್ಟರಲ್ಲೆಲ್ಲ ಮಾಡಿ ಮುಗಿಸಿ ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ. ಇನ್ನು ಬಂದು ಫ್ರಿಡ್ಜೆಲ್ಲ ಏನು ನೋಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಏಳುವರೆಗೆ ಬಂದು ಅವ್ರಿಗೆ ಅವರೇ ಸುಸ್ತಾಗೋಗ್ಬಿಟ್ಟಿರ್ತಾರೆ. ಇನ್ನು ಬಂದು ಫ್ರಿಡ್ಜಲ್ಲೇನು ನೋಡ್ಲಿಕ್ಕೆ ಹೋಗಲ್ವಲ್ಲ, ಅದಕ್ಕೆ ಧೈರ್ಯವಾಗಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಕೇಕು. ಯಾವ ಥರ ಇದೆ ಅಂತ ನೀವೇ ಲಾಸ್ಟಲ್ಲಿ ನನಗೆ ಕಮೆಂಟ್ ಮಾಡಿ. ಕೇಕ್ ನೋಡಿಬಿಟ್ಟು ನಿಮಗೆ ಖುಷಿಯಾಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಕೇಕ್ ನೋಡಿ ಫ್ರಿಡ್ಜಲ್ಲಿ ಇಟ್ಟು ನೈಟ್ ಹನ್ನೆರಡು ಗಂಟೆ ಕಟ್ ಮಾಡಿಸಿದಾಯಿತು. ಇನ್ನು ನೆಕ್ಸ್ಟ್ ಡೇಗೆ ಎಲ್ಲರೂ ಬಂದಿದ್ದರು. ಬರೀ ಫೋಟೋಸ್ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಚೂರನ್ನ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.